ಸರ್, ಇವತ್ತು ಮ್ಯಾಚ್ ಸೋತಿರೋದಕ್ಕೆ ನಮ್ಗೇನು ಬೇಜಾರಿಲ್ಲ. ಹೋದ್ ಸಲ ಕೂಡ ಸೋತಿದ್ರು, ಆದರೆ ಹೋದ್ ಸಲ ಬೇರೆ ಸ್ಟೇಟಲ್ಲಿ ಹೋಗಿ, ಅಂದರೆ ಬೇರೆ ಸ್ಟೇಡಿಯಮಲ್ಲಿ ಹೋಗಿ ಗೆದ್ಕೊಂಡ್ ಬಂದಿದ್ರು. ಅಂದರೆ ನಾನು ಇಲ್ಲಿ ನೋಡ್ತಾ ಇದ್ದೆ ಮ್ಯಾಚ್ ನೋಡ್ಬೇಕಾದ್ರೆ, ನನ್ನ ಪಕ್ಕದಲ್ಲಿ ಕೂತಿರೋರೆಲ್ಲ ಹೇಳ್ತಾ ಇದ್ರು, ಟಿ ಶರ್ಟ್ ಎಲ್ಲ ಬಿಚ್ಬಿಟ್ಟು ಎದ್ದೇಳ್ತಾ ಇದ್ರು ಅಂತ. ನಕಲಿ ಫ್ಯಾನ್ಸ್ ಎಲ್ಲ ನಾವು. ಇದನ್ನ ಹೇಳಕ್ ಇಷ್ಟಪಡ್ತೀನಿ, ಪಕ್ಕಾ R C B Appu boss fans ನಾವು, ಅರ್ಥ ಆಯ್ತಾ? ಪಕ್ಕಾ ಆರ್ ಸಿ ಬಿ ಫ್ಯಾನ್ಸು ನಾವು. ಬೇರೆ ಥರ ಸೋತಿದ ತಕ್ಷಣ ಬಣ್ಣ ಚೇಂಜ್ ಮಾಡೋಕ್ಕೆ ಹಂಗಲ್ಲ. ನಮ್ಗಿರೋದು ಎರಡೇ ಬಣ್ಣ, ಒಂದು ಕರ್ನಾಟಕದ ಬಣ್ಣ ನಮಗಿರೋದು. ಏನಂದರೆ ಕೆ ಎಲ್ ರಾಹುಲ್ ಅವರು ಚೆನ್ನಾಗಿ ಆಡಿದ್ರು, ಯಾಕಂದರೆ ನಾವು ಅವ್ರ ಮೇಲೆ ದೂರ ಹಂಗಿಲ್ಲ. ಯಾಕಂದರೆ ಕೆ ಎಲ್ ರಾಹುಲ್ ಅವರು ಅಲ್ಟಿಮೇಟಾಗಿ ಆಡಿದ್ರು. ನಮ್ಮ ಕರ್ನಾಟಕದಲ್ಲಿ ಕನ್ನಡದ ಹುಡುಗ ಸಖತ್ತಾಗಿ ಆಡಿದ್ರು, ಅವ್ರ ಮೇಲೆ ಏನು ಬ್ಲೇಮ್ ಇಲ್ಲ. ಅಲ್ಟಿಮೇಟು. ನಮ್ಮವ್ರು ಸ್ವಲ್ಪ ಇ- ಇವತ್ತು ಏನಾಯ್ತೋ ಗೊತ್ತಿಲ್ಲ, ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ, ಹೋಮ್ ಗ್ರೌಂಡಲ್ಲೇ ಗೆಲ್ಲಬಾರ್ದು ಅಂತ. ಅದೊಂದು ಏನೋ ಗೊತ್ತು, ನಿಜವಾಗ್ಲೂ ಗೊತ್ತಿಲ್ಲ. ಎಷ್ಟೊಂದು ಜನ ಇವತ್ತು ಪಾಪ ಬೆಟ್ಟಿಂಗ್ ಎಲ್ಲ ಹಾಕ್ಬಿಟ್ಟು ಎಷ್ಟೋ ಜನ ಅಲ್ಲೆಲ್ಲ ಚೆ ತಲೆ ಚೆಚ್ಕೊತವ್ರು, ನಾನು ಹೋಗಿದ್ದೆ ಆರ್ ಸಿ ಬಿಗೆ ದುಡ್ಡು ಹಾಕಿದೆ ಕಳ್ಕೊಂಡ್ಬಿಟ್ನಲ್ಲ ಅಂತ. ಅದೇ ಆರ್ ಸಿ ಬಿ ಒಂಥರ ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡಿ, ಒಂದು ಎಮೋಷ್ನಲ್ಲು ನಮಗೆ ಚೆನ್ನಾಗಿತ್ತು ಮ್ಯಾಚ್ ಅಂತೂ.
ಅಲ್ಲ, ಕರ್ನಾಟಕದ ಹುಡುಗ, ಬೆಂಗಳೂರು ಹುಡುಗ ಕೆ ಎಲ್ ರಾಹುಲ್ ಬೆಂಗಳೂರನ್ನೇ ಸೋಲಿಸ್ತಾ ಇವತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅಂದರೆ ಅದು ನಮ್ಗೇನು ಖುಷಿ ಬರ್ತದೆ ನಮಗೆ. ಈಗ ಕೆ ಎಲ್ ರಾಹುಲ್ ಅವರು ಹೊಡೆದಿರೋದು ನಮ್ಗೆ ಇನ್ನೂ ಹೆಮ್ಮೆ. ಆರ್ ಸಿ ಬಿ ಅಂತ ಈ ಆರ್ ಸಿ ಬಿ ಇವತ್ತು ಗೆದ್ದಿ
ಅಂದ್ರೆ ತಪ್ಪು ಮಾಡಿದ್ರು ಅಂತ ಆರ್ ಸಿ ಬಿ ಅವ್ರು ತಗೊಳ್ದೆ ಕೆ ಎಲ್ ರಾಹುಲ್ನ.
ತಪ್ಪು ಮಾಡಿದ್ರು ಪಕ್ಕ. ಮೊಹಮ್ಮದ್ ಸಿರಾಜ್ ಅವ್ರನ್ನು ಬಿಟ್ಟರು, ಕೆ ಎಲ್ ರಾಹುಲ್ ಅವ್ರನ್ನು ಬಿಟ್ಟರು, ಕೊನೆಗೆ ಒಂದಿನ ಕಪ್ನೇ ಬಿಟ್ಬಿಟ್ರೆ ನಾವೆಲ್ವನ? ಈಗ ಇಷ್ಟು ದಿನದಿಂದ ಬರ್ತಾ ಇದೀವಿ ನಾವು. ಈ ನಾ- ನಾನಲ್ಲ, ನಮ್ಮ ಮಕ್ಕಳು ಕೂಡ ಬಂದ್ರು ಆರ್ ಸಿ ಬಿಗೆ ಈ ಕ್ರೇಜು ಯಾರಿಗೂ ಬೀಟ್ ಮಾಡೋಕ್ಕಾಗಲ್ಲ, ಇದೇ ಥರ ಇರುತ್ತೆ. ಅಷ್ಟು ವರ್ಷದಲ್ಲಿ ಯಾರು ಕಪ್ ಗಿಪ್ ಹೊಡೆದ್ರೆ ನೋಡೋಣ. ನಿಮ್ಗೆ ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಆರ್ ಸಿ ಬಿ ಯಾವ ವರ್ಷದಲ್ಲಿ ಕಪ್ ಹೊಡೆಯುತ್ತೆ? ನಿಮ್ಗೆ ಗೊತ್ತಾದ್ರೆ ಕಮೆಂಟ್ ಬಾಕ್ಸಲ್ಲಿ ಹೋಗಿ ಕಮೆಂಟ್ ಮಾಡಿ. Thank you.